ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಪದೇ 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 ಹಣಕಾಸಿನ ಸಮಸ್ಯೆಗಳು ಯಾಕಾಗತ್ತೆ? ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂಥ ತೊಂದರೆಗಳಲ್ಲಿ ಸಿಕ್ಕಾಕೊಳ್ಳೋದಾದ್ರೂ ಯಾಕೆ? ಮತ್ತೆ ಎಷ್ಟೇ ದುಡ್ಡು ಬರ್ತಾ ಇದ್ರೂ ಕೂಡ ದುಡ್ಡು ಉಳಿಸ್ಕೊಳಕ್ ಆಗ್ತಾ ಇಲ್ಲ ಯಾಕೆ? ಮತ್ತೆ ಪದೇ ಪದೇ ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗ್ತಾ ಇದ್ದೀರಿ ಯಾಕೆ ಅನ್ನುವಂತಹ ಬಹುಮುಖ್ಯವಾಗಿರ್ತಕ್ಕಂಥ ವಿಷಯಗಳು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಇನ್ನೊಂದೇನ್ ಗೊತ್ತಾ, ಈ ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂಥ ಎಲ್ಲ ತೊಂದರೆಗಳು ತಿಳಿಸೋದ್ರ ಜೊತೆಗೆ ಅದಕ್ಕೇನ್ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಉಪಯೋಗ ಆಗತ್ತೆ. ವಿಡಿಯೋ ಕೊನೆ ತನಕ ನೋಡಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಈ ವೃಶ್ಚಿಕ ರಾಶಿಯವರಿಗೆ ಅಧಿಪತಿ ಯಾರು ಅಂತಂದ್ರೆ ಕುಜ. ಈ ಮಂಗಳನ ಒಂದು ಪ್ರಭಾವ ನೋಡಿ, ಮಂಗಳನ ಶಕ್ತಿ, ಧೈರ್ಯ, ಕ್ರಿಯಾಶೀಲತೆ ಮತ್ತು ತುರ್ತು ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂಥ ಗ್ರಹ ಆಗಿರುವಂಥದ್ದು. ಅಂದ್ರೆ ವೃಶ್ಚಿಕ ರಾಶಿಯವರು ತೀವ್ರ ಉತ್ಸಾಹ ಇರತಕ್ಕಂಥದ್ದು, ಧೈರ್ಯ ಇರುವಂಥದ್ದು, ಅಂತರಂಗದ ಶಕ್ತಿಯನ್ನ ಹೊಂದಿರತಕ್ಕಂತಹ ವೃಶ್ಚಿಕ ರಾಶಿಯವರು ಹಣಕಾಸಿನಲ್ಲಿ ದೊಡ್ಡ ನಿರ್ಧಾರಗಳನ್ನ ತೆಗೆದುಕೊಳ್ತಕ್ಕಂಥ ಧೈರ್ಯ ನಿಮ್ಮಲ್ಲಿರ್ತಕ್ಕಂಥದ್ದು. ಆದ್ರೆ ತುರ್ತು ನಿರ್ಧಾರಗಳಿಂದಾಗಿ ನಷ್ಟದ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರತಕ್ಕಂಥದ್ದು. ಮಂಗಳ ಉಗ್ರ ಸ್ವಭಾವದಿಂದ ಕೆಲವೊಮ್ಮೆ ಅತಿಯಾಗಿರ್ತಕ್ಕಂಥ ಆತುರ, ಅತಿಯಾಗಿರ್ತಕ್ಕಂಥ ಹೂಡಿಕೆ ಅಥವಾ ಜೋರಾಗಿರ್ತಕ್ಕಂಥ ಖರ್ಚು ಮಾಡ್ತಕ್ಕಂತಹ ಸ್ವಭಾವವನ್ನು ಹೊಂದಿರುವಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಈ ವೃಶ್ಚಿಕ ರಾಶಿ ಜಲತತ್ವದ ಪ್ರಭಾವವನ್ನು ಹೊಂದಿರತಕ್ಕಂಥದ್ದು. ಅಂದ್ರೆ ಜಲತತ್ವದವರು ಭಾವನಾತ್ಮಕವಾಗಿರ್ತಕ್ಕಂಥ ವ್ಯಕ್ತಿಗಳು, ಆಳವಾದ ಚಿಂತನೆಯನ್ನ ಮಾಡ್ತಕ್ಕಂಥ ವ್ಯಕ್ತಿಗಳು. ಈ ಕಾರಣದಿಂದಾಗಿ ಕೆಲವೊಮ್ಮೆ ಹಣಕಾಸಿನ ನಿರ್ಧಾರಗಳಲ್ಲಿ ಭಾವನೆಗೆ ಬಿದ್ದು ತೀರ್ಮಾನವನ್ನ ಮಾಡತಕ್ಕಂಥ ಸಾಧ್ಯತೆಗಳಿರುತ್ತವೆ. ಅಂದ್ರೆ ಅದ್ರ ಬಗ್ಗೆ ನಾನು ವಿಸ್ತೃತವಾಗಿ ತಿಳಿಸ್ಕೊಡ್ತೇನೆ ನಿಮ್ಗೆ ಮುಂದೆ. ಈ ಹಣವನ್ನ ಹಿಡಿದುಕೊಳ್ಳಲಿಕ್ಕೆ ಶಕ್ತಿ ಇದ್ರೂ ಕೂಡ ಒಳಗಿನ ಆತಂಕ ಮತ್ತು ಭಯದಿಂದಾಗಿ ಕೆಲವೊಮ್ಮೆ ಏನಾಗುತ್ತೆ, ನೀವು ಮಾಡಿದ್ದನ್ನ ತಪ್ಪು ವಾಪಸ್ ಮಾಡುವಂಥದ್ದು, ಕೆಲವೊಮ್ಮೆ ಭಯದಿಂದ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥದ್ದು. ನಮ್ಮವರು ಅನ್ನುವಂತಹ ಒಂದು ಭಾವ ಇದೆಯಲ್ಲ, ಯಾರನ್ನೋ ನಂಬಿಟ್ರಿ ಅಂತಂದ್ರೆ ಆ ನಂಬಿದವರಿಗೆ ಮಧ್ಯದಲ್ಲಿ ಕೈ ಬಿಡಲ್ಲ, ಕೊನೆಯವರೆಗೂ ನೋಡ್ಕೋಬೇಕು ಅನ್ನುವಂತ ಮನಸ್ಥಿತಿ ಇರುತ್ತೆ. ಜೊತೆಗೆ ಬೇರೆಯವರ ಕಷ್ಟಗಳಿಗೆ ಬೇಗ ಸ್ಪಂದಿಸ್ತಕ್ಕಂಥ ಗುಣ ಇರತಕ್ಕಂಥದ್ದು. ಇದು ಅನೇಕ ಸಾರಿ ನೀವು ಕೊಟ್ಟಂತ ಮಾತೇ ನಿಮಗೆ ತೊಂದರೆಯನ್ನ ತಂದು ಕೊಡ್ತಕ್ಕಂಥದ್ದು, ಕಷ್ಟವನ್ನ ನೀಡುವಂಥದ್ದು, ಹಣಕಾಸಿನ ಸಂಘರ್ಷವನ್ನ ತಂದು ಕೊಡ್ತಕ್ಕಂಥ ಸಾಧ್ಯತೆಗಳು ನೀವು ನಿಮ್ಮ ಜೀವನದಲ್ಲಿ ಅನುಭವಿಸಿರ್ತೀರಿ. ನಿಮ್ಮ ಸುತ್ತ ಇರತಕ್ಕಂತಹ ಕಮಿಟ್ಮೆಂಟು, ಸುತ್ತ ಇರತಕ್ಕಂತಹ ಜನಗಳು ನಿಮ್ಮನ್ನ ಆ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳೋ ರೀತಿಯಲ್ಲಿ ಅರಿವಿಲ್ಲದಂತೆ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ನಿಮಗೆ ಈ ಹಣಕಾಸಿಗೆ ಸಂಬಂಧಪಟ್ಟಂತ ಇನ್ನು ಕೆಲವು ನಿರ್ಧಾರಗಳು ಏನು ಅಂತಂದ್ರೆ, ಈ ತುರ್ತು ನಿರ್ಧಾರಗಳನ್ನು, ಅಂದ್ರೆ ಯೋಚನೆ ಇಲ್ಲದೆ ಹೂಡಿಕೆ ಮಾಡ್ತಕ್ಕಂಥದ್ದು ಅಥವಾ ಖರ್ಚು ಮಾಡುವ ಸ್ವಭಾವ. ಇದಂತೂ ನಿಮಗೆ ದುಡ್ಡಿದೆಯಾ ನಿಮ್ಮ ಹತ್ರ ಖರ್ಚು ಮಾಡ್ಬಿಡೋದು, ದುಡ್ಡಿದೆಯಾ ನಿಮ್ಮ ಹತ್ರ ಯಾವುದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡ್ಬಿಡೋದು, ಯಾವುದನ್ನೋ ತಂದ್ಬಿಡೋದು, ವೈಭೋಗದ ವಸ್ತುಗಳನ್ನ ಖರೀದಿ ಮಾಡೋದ್ರ ಕಡೆ ಬಹಳ ಆಕರ್ಷಣೆ ಇರುತ್ತೆ ನಿಮ್ಮಲ್ಲಿ. ಜೊತೆಗೆ ಪ್ರಾಬ್ಲಮ್ ಅಂತ ಬಂದ್ರೆ ಕೇಳೋದೇ ಇಲ್ಲ ಬಿಡಿ. ಮತ್ತೆ ಬೇರೆಯವ್ರ ಕಷ್ಟಕ್ಕೆ ಓಡೋಡಿ ಹೋಗಿ ಎಷ್ಟೋ ಸಲ ನೀವು ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿದ್ದೀರಿ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನು ತಿಳಿಸಿ. ಇನ್ನು ಭಾವನಾತ್ಮಕವಾಗಿರ್ತಕ್ಕಂಥ ವ್ಯಕ್ತಿ, ಸ್ನೇಹಿತರು, ಸಂಬಂಧಿಗಳು, ನೆರೆಹೊರೆಯವರು, ಬಂಧು ಬಳಗದವರು, ನಿಮ್ಗೆ ಬೇಕಾದವರು, ಯಾರು ಕಷ್ಟದಲ್ಲಿರಬಾರದು ನಿಮ್ಮ ಮುಂದೆ. ನೀವು ಕಷ್ಟದಲ್ಲಿದ್ರೂ ಪರವಾಗಿಲ್ಲ, ಅವ್ರು ಮಾತ್ರ ಕಷ್ಟದಲ್ಲಿರಬಾರದು. ಅಂಥ ಒಂದು ಮನಸ್ಥಿತಿ ಈ ವೃಶ್ಚಿಕ ರಾಶಿಯವರಿಗೆ ಇರತಕ್ಕಂಥದ್ದು. ಭಾವನಾತ್ಮಕವಾದ ನಿರ್ಧಾರಗಳು ಎಷ್ಟೋ ಕಷ್ಟಗಳನ್ನ ಇಲ್ಲಿಗಾಗ್ಲೇ ನೀವು ಅನುಭವಿಸಿದ್ರೆ, ಹೌದೋ ಅಲ್ಲ, ನೀವು ನಿಮ್ಮ ಅಭಿಪ್ರಾಯ ತಿಳಿಸಿ, ತೊಂದರೆ ಇಲ್ಲ. ಇನ್ನು ಗುಪ್ತ ಸ್ವಭಾವ, ಹಣಕಾಸಿನ ವಿಷಯವನ್ನ ಬೇರೆಯವರಿಂದ ಮುಚ್ಚಿಡ್ತಕ್ಕಂಥ ಪ್ರವೃತ್ತಿ. ಅಂದ್ರೆ ನಿಮಗೆ ಲಾಭನೇ ಇರ್ಲಿ ನಷ್ಟನೇ ಇರ್ಲಿ, ಬೇರೆಯವ್ರ ಹತ್ರ ಹೇಳ್ಕೊಳ್ಳಲ್ಲ. ನನ್ನ ಕಷ್ಟ, ನನ್ನ ನೋವು, ನನ್ನ ವಿಚಾರ, ಒಬ್ಬರೇ ಯೋಚನೆ ಮಾಡೋದು, ಒಬ್ಬರೇ ಆತಂಕ ಪಡೋದು, ಒಬ್ಬರೇ ಚಿಂತನೆ ಮಾಡೋದು, ಒಬ್ಬರೇ ಮೆಂಟಲಿ ಸ್ಟ್ರಾಂಗ್ ಆಗೋದು, ವೀಕ್ ಆಗೋದು. ಈ ರೀತಿ ನಿಮ್ಮಲ್ಲಿನೇ ಬಹಳಷ್ಟು ತೊಳಲಾಟಗಳು ನಿಮ್ಮಲ್ಲಿರ್ತಕ್ಕಂಥದ್ದು, ಆತಂಕ ಮತ್ತು ಭಯ ಇರುವಂಥದ್ದು. ಕೆಲವೊಮ್ಮೆ ಏನಾಗುತ್ತೆ, ಹಣ ಕಳೆದು ಹೋಗುತ್ತೇನೋ ಅನ್ನುವಂಥ ಭೀತಿ ಇರುತ್ತೆ. ಅದು ಅತಿಯಾದಂಥ ಚಿಂತೆಗೂ ಕೂಡ, ಮಾನಸಿಕ ಒತ್ತಡಗಳಿಗೂ ಕಾರಣ ಆಗುತ್ತೆ. ಹಣ ಕಳೆದು ಹೋಗುತ್ತೇನೋ ಅಂತಂದ್ರೆ ಏನು, ಯಾರಿಗೋ ಕೊಟ್ಟಿರ್ತೀರಿ, ನಿಮಗೆ ಬರುವಂತ ದುಡ್ಡು ಬರಲ್ಲ. ಏನಪ್ಪಾ ಈ ದುಡ್ಡು ಏನಾದ್ರೂ ತೊಂದರೆ ಸಿಕ್ಕಾಕೊಂಡ್ಬಿಡುತ್ತಾ, ಎಲ್ಲಿಂದನೋ ದುಡ್ಡು ಬರಬೇಕಾಗಿದೆ, ಆ ದುಡ್ಡಿನ ಬಗ್ಗೆ ಬಹಳ ಆತಂಕ ಇರುತ್ತೆ, ಬರೋವರೆಗೂ ನೆಮ್ಮದಿ ಅನ್ನೋದೇ ಇರಲ್ಲ. ಇದನ್ನು ನೀವು ಯೋಚನೆ ಮಾಡಿ ಬೇಕಿದ್ರೆ. ಇನ್ನೂ ಬಹಳಷ್ಟು ಮುಖ್ಯವಾದ ಮಾಹಿತಿ ಇದ್ದಾವೆ ಈ ವಿಡಿಯೋದಲ್ಲಿ, ಅದ್ಭುತ ಮಾಹಿತಿಗಳು, ಪರಿಹಾರಗಳು ಕೂಡ ಇದ್ದಾವೆ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ.
ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಒಂದು ಭಾಷೆಯಲ್ಲಿ ಸಿಗ್ತಕ್ಕಂಥ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ರಿಂದ ಈ ನೀವೇ ನಂಬಿಕೆ ವಿಶ್ವಾಸದಿಂದ 80ರಿಂದ 100 ಪುಟ ಇರುತ್ತೆ ನಿಮ್ಮ ಜಾತಕ ಅಂತಂದ್ರೆ ಹೆಂಗಿರ್ಬೋದು ನೀವು ಯೋಚನೆ ಮಾಡಿ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು, ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು ಅವರಿಗೆ. ಈಗ ಯಾರಿಗೂ ತಿಳಿದೂ ಇಲ್ಲ, ಅದ್ರ ಬಗ್ಗೆ ಗೊತ್ತೂ ಇಲ್ಲ. ಅದಕ್ಕೆ JB predictions ಅವರು ನೀವು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ, ಉಪಯೋಗ ಮಾಡ್ಕೊಳ್ಳಿ. ಇನ್ನು ಈ ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ಒಂದು ಸಮಸ್ಯೆಗಳು ನೋಡಿ, ನಿಮ್ಮ ಜನ್ಮ ಜಾತಕದಲ್ಲಿ ಮಂಗಳ ಶಕ್ತಿಹೀನವಾಗಿದ್ರೆ ಕೆಲವೊಮ್ಮೆ ಹೂಡಿಕೆ ವಿಫಲವಾಗುವಂಥದ್ದು, ಹಣಕಾಸಿನ ಸಮಸ್ಯೆಗಳು ಪದೇ ಪದೇ ಕಾಡುವಂತ ಸಾಧ್ಯತೆಗಳು ಇರೋದ್ರಿಂದ ನುರಿತ ಜ್ಯೋತಿಷ್ಯರಲ್ಲಿ ನಿಮ್ಮ ಜನ್ಮ ಜಾತಕವನ್ನ ಪರಿಶೀಲಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಜೊತೆಗೆ ಈ ವಿಶೇಷವಾಗಿ ಈ ಯಾವುದೇ ಹೂಡಿಕೆ ಮಾಡ್ತಕ್ಕಂಥಕ್ಕಿಂತ ಮೊದಲು ಖರ್ಚಿನ ಒಂದು ವಿಚಾರವನ್ನು ತಿಳ್ಕೋಬೇಕು ಮತ್ತು ನಿಮ್ಮ ಹಣಕಾಸಿನ ಮೂಲವನ್ನು ತಿಳ್ಕೊಂಡು ತಜ್ಞರ ಬಳಿ ಸಲಹೆಯನ್ನು ಪಡೆದುಕೊಂಡು ಅದಕ್ಕೆ ಕೈ ಹಾಕುವಂತ ಪ್ರಯತ್ನವನ್ನ, ಸಾಧಕ ಬಾಧಕವನ್ನ ತಿಳ್ಕೊಂಡು ಕೈ ಹಾಕುವಂತ ಪ್ರಯತ್ನವನ್ನ ಮಾಡಿ ತುರ್ತು ನಿರ್ಧಾರಗಳನ್ನ ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಈ ಹಣಕಾಸಿನಲ್ಲಿ ಕೆಲವೊಮ್ಮೆ ಭಾವನೆಗೆ ಬದಲಾಗಿ ಸ್ವಲ್ಪ ಲಾಜಿಕ್ ಅನ್ನ ಸೇರಿಸ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೇದು. ಯಾಕಂದ್ರೆ ನೀವು ಸಡನ್ ಆಗಿ ಕರಗುವಂತ ಗುಣ ಇದೆಯಲ್ಲ, ಸ್ವಲ್ಪ ಅದನ್ನು ಕಡಿಮೆ ಮಾಡಿ. ಯಾಕಂದ್ರೆ ನೀವು ಬೇರೆಯವ್ರಿಗೆ ಸಹಾಯ ಮಾಡ್ತೀರಿ, ಎಷ್ಟು ದಿನ ಮಾಡ್ತೀರಿ? 1 ತಿಂಗಳು, 2 ತಿಂಗಳು, 1 ವರ್ಷ, 2 ವರ್ಷ, 5 ವರ್ಷ, 10 ವರ್ಷ. ಆಮೇಲಾದ್ರೂ ನೀವು ಕೈ ಬಿಟ್ಟಾಗ ಮತ್ತೆ ನೀವು ಅವ್ರ ದೃಷ್ಟಿಯಲ್ಲಿ ಕೆಟ್ಟವರೇ ಆಗ್ತೀರಿ. ಹಾಗಾಗಿ ಯಾವಾಗೋ ಕೆಟ್ಟವ್ರು ಆಗೋದ್ಕಿಂತ ಈಗ ಮೊದಲು ನೀವು ಚೆನ್ನಾಗಿದ್ದೀರಿ, ನಿಮ್ಮ ಆರ್ಥಿಕ ಸ್ಥಿತಿ ಚೆನ್ನಾಗಿದೆ, ನಾನು ಸಹಾಯ ಮಾಡೋದಕ್ಕೆ ಶಕ್ತಿವಂತನ ಇದ್ದೀನಿ ಅಂತ ನಿಮಗ್ ಕನ್ಫರ್ಮ್ ಇದ್ರೆ ಖಂಡಿತ ಮಾಡಿ. ಆದ್ರೆ ನೀವೇ ತೊಂದರೆಯಲ್ಲಿ ಸಿಕ್ಕಾಕೊಂಡು ಮತ್ತೊಬ್ಬರನ್ನ ದುಡ್ಡನ್ನ ಕಳ್ಕೊಳ್ಳುವಂಥದ್ದು ಇದೆಯಲ್ಲ, ಅದು ಒಂದು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ನುವಂಥದ್ದು ಗಮನದಲ್ಲಿಟ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ಕೋಬೇಕು. ಜೊತೆಗೆ ಈ ಹೂಡಿಕೆ ಮಾಡುವಾಗ ಅಥವಾ ನೀವು ಕೆಲಸ ಮಾಡುವಾಗ ಸ್ವಲ್ಪ ವೈವಿಧ್ಯಮಯವಾಗಿರ್ತಕ್ಕಂತಹದ್ದನ್ನ ರೂಢಿ ಮಾಡ್ಕೊಳ್ತಕ್ಕಂಥದ್ದು ಅಳವಡಿಸ್ಕೋಬೇಕಾಗುತ್ತೆ. ಈ ಭೂಮಿಗೆ ಸಂಬಂಧಿಸಿರುವಂತ, ಚಿನ್ನಕ್ಕೆ ಸಂಬಂಧಿಸಿರುವಂತ, ವಿಮೆಗೆ ಸಂಬಂಧಿಸಿರುವಂತಹ, ಮ್ಯೂಚುವಲ್ ಫಂಡ್ಗಳಿಗೆ ಸಂಬಂಧಿಸಿರುವಂತಹ ಕ್ಷೇತ್ರಗಳಲ್ಲಿ ನೀವು ಹೂಡಿಕೆ ಮಾಡಿದ್ರೆ ಬಹಳಷ್ಟು ಲಾಭವನ್ನ ತಂದುಕೊಡುವಂತ ಸಾಧ್ಯತೆಗಳಿದೆ. ಹಾಗಂದ್ ಮಾತ್ರಕ್ಕೆ ಇದು ಹೂಡಿಕೆಗೆ ಶಿಫಾರಸಲ್ಲ.
ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನ ನೋಡಿಕೊಂಡು ನುರಿತವರ ಹತ್ತಿರ ಯೋಚನೆ ಮಾಡ್ಕೊಂಡು ನಿರ್ಧಾರ ತಗೋಬೇಕು. ಇನ್ನು ಒಂದೇ ಕ್ಷೇತ್ರದಲ್ಲಿ ಹಣ ಇಡುವುದನ್ನ ನೀವು ತಪ್ಪಿಸ್ಬೇಕು. ಒಂದೇ ಇನ್ಕಮ್ ಇಟ್ಕೋಬಾರ್ದು, ಒಂದೇ ಕ್ಷೇತ್ರದಲ್ಲಿನೇ ಹಣ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಸ್ವಲ್ಪ ವಿವಿಧ ಕ್ಷೇತ್ರಗಳನ್ನ ಅದನ್ನ ಎಲ್ಲ ಕಡೆನೂ ಬ್ಯಾಲೆನ್ಸ್ ಮಾಡುವಂತ ಪ್ರಯತ್ನವನ್ನು ಮಾಡ್ಕೋಬೇಕು. ಒಂದ್ ಕಡೆ ಲಾಸ್ ಆದ್ರೂ ಕೂಡ ಮತ್ತೊಂದು ಕಡೆ ಲಾಭ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗುತ್ತೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಇನ್ನು ನಿಮಗೆ ವಿಶೇಷವಾದ ಪರಿಹಾರಗಳು ಏನು, ಏನ್ ಪರಿಹಾರ ಮಾಡ್ಕೋಬೇಕಂತಂದ್ರೆ ನೋಡಿ, ಮಂಗಳವಾರದ ದಿನ ಆಂಜನೇಯ ಒಂದು ದೇವರಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಮಂಗಳವಾರ ದಿನ ಹನುಮಂತನ ಪೂಜೆ ಮಾಡೋದು, ಕೆಂಪು ಬಟ್ಟೆ, ಕೆಂಪು ಹೂ, ಬೇಳೆ, ತಾಮ್ರ ಪಾತ್ರೆ ನಿಮ್ಗೆ ಶಕ್ತ್ಯಾನುಸಾರವಾಗಿ ದಾನವನ್ನ ಮಾಡುವಂಥದ್ರಿಂದ ಬಹಳಷ್ಟು ಲಾಭವನ್ನು ತಂದುಕೊಡುತ್ತೆ. ಇನ್ನು ನೀವು ಪ್ರತಿದಿನ ಓಂ ಕ್ರಾಂ ಕ್ರೀಂ ಕ್ರೌಂ ಸ್ವಾಹ ಈ ಒಂದು ಮಂತ್ರವನ್ನ ಜಪ ಮಾಡತಕ್ಕಂಥದ್ದು 108 ಬಾರಿ ಜಪ ಮಾಡಿದ್ರೆ ಬಹಳಷ್ಟು ಅದ್ಭುತವಾಗಿರತಕ್ಕಂಥ ಲಾಭ, ಹಣಕಾಸಿನ ಒಳಹರಿವು ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಪ್ರತಿದಿನ ಬೆಳಗ್ಗೆ ಆಂಜನೇಯ ದೇವರಿಗೆ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡೋದ್ರ ಜೊತೆಗೆ ಮಂಗಳವಾರ ಹನುಮಾನ್ ಚಾಲಿಸವನ್ನ ಪಾರಾಯಣ ಮಾಡ್ತಕ್ಕಂಥದ್ರಿಂದ ಅದ್ಭುತವಾದ ಫಲ ಸಿಗುತ್ತೆ. ಕುಜ ಸ್ತೋತ್ರ ಅಥವಾ ಅಂಗಾರಕ ಸ್ತೋತ್ರವನ್ನ ಪಠಣ ಮಾಡೋದ್ರಿಂದ ಮಂಗಳ ಬಲಗೊಳ್ಳುವಂಥದ್ದು, ಬಹಳಷ್ಟು ಲಾಭಕಾರಕವಾಗಿರ್ತಕ್ಕಂಥ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು. ಒಳ್ಳೆ ಫಲಗಳು ಸಿಗಲಿ. ವಿಡಿಯೋ ಹೇಗನ್ನಿಸ್ತು ಅನ್ನುವಂಥದ್ದು ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಕೆಳಗಡೆ ಲಿಂಕ್ ಇದೆಯಲ್ಲ, ಅಲ್ಲಿ 12 ರಾಶಿಯವರ ಹಣಕಾಸಿಗೆ ಸಂಬಂಧಪಟ್ಟಂತ ವಿಡಿಯೋ ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರುವಂತ ವಿಡಿಯೋವನ್ನು ನೋಡ್ಕೊಳ್ಳು, ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.